ಭಾರತೀಯ ಸೇನೆಯಲ್ಲಿ 24 ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ ಸ್ವಯಂ ನಿವೃತ್ತಿ ಪಡೆದು ತಾಯ್ನಾಡಾದ ಕುಮಟಾಕ್ಕೆ ಆಗಮಿಸಿದ ಸೈನಿಕ ಪರಮೇಶ್ವರ್ ಹರಿಕಾಂತ್ ಅವರನ್ನ ಕುಮಟಾದ ನಾಗರಿಕರ ವತಿಯಿಂದ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ಕುಮಟಾ ತಾಲೂಕಿನ ಅಗ್ನಾಶ್ನಿಯ ನಿವಾಸಿಯಾದ ಪರಮೇಶ್ವರ್ ಎಂ ಹರಿಕಾಂತ್ ಅವರು ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು, 24 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಈಗ ಸೇವಾ ನಿವೃತ್ತಿ ಪಡೆದು ಮಾತೃಭೂಮಿಯಾದ ಕುಮಟಾಕ್ಕೆ ಮರಳಿದ್ದಾರೆ. ಅವರು ಭಾನುವಾರ ಕುಮಟಾಕ್ಕೆ ಆಗಮಿಸುತ್ತಿರುವ ವಿಷಯ ತಿಳಿದ ಸಾರ್ವಜನಿಕರು ಅವರನ್ನ ಭವ್ಯವಾಗಿ ಸ್ವಾಗತಿಸಲು ಸಿದ್ಧತೆ ಮಾಡಿಕೊಂಡಿದ್ದರು. ಕುಮಟಾಕ್ಕೆ ಆಗಮಿಸಿದ ಅವರನ್ನ ಮಾಸ್ತಿಕಟ್ಟೆ ಸರ್ಕಲ್ ಬಳಿಯ ಶ್ರೀ ಮಹಾಸತಿ ದೇವಾಲಯದಲ್ಲಿಯೇ ಹವಾಲ್ದಾರ್ ಪರಮೇಶ್ವರ್ ಎಂ ಹರಿಕಾಂತ್ ಅವರನ್ನ ಸಮಸ್ತ ನಾಗರಿಕರ ಸಮ್ಮುಖದಲ್ಲಿ ಭವ್ಯವಾಗಿ ಸ್ವಾಗತದೊಂದಿಗೆ ಬರಮಾಡಿಕೊಂಡ ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯರಾದ ಸೂರಜ್ ನಾಯ್ಕ್ ಸೋನಿಯವರು ಸ್ವಾಗತಿಸಿ ಸನ್ಮಾನಿಸಿದರು. ಮುಂದಿನ ದಿನದಲ್ಲಿ ಅವರ ಮುಂದಿನ ಜೀವನ ಸಹ ಮಾತೃಭೂಮಿಗೆ ಇನ್ನೂ ಹೆಚ್ಚಿನ ಸೇವೆ ನೀಡುವಂತಾಗಲಿ ಎಂದು ಹಾರೈಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿಯಾದ ದತ್ತ ಪಟ್ಗಾರ್, ಮಾಜಿ ಸೈನಿಕರು, ಮೀನುಗಾರರ ಮುಖಂಡರು, ಯುವ ಒಕ್ಕಲಿಗರ ವೇದಿಕೆ, ಯುವ ಬ್ರಿಗೇಡ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Canara Plus News, Kumta.